ಪ್ರೀತಿ ತುಂಬಿದ ಆತ್ಮೀಯ ದ್ವಿತೀಯ ಪಿಯುಸಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನೆಲ್ ಆಗಿರುವ BGS Spardha Academy ಗೆ ಸ್ವಾಗತ, ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, 2025-26ನೇ ಸಾಲಿನ ದ್ವಿತೀಯ ಪಿಯುಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಇವತ್ತು ಕನ್ನಡ ವಿಷಯದ ಪರೀಕ್ಷೆ. ಇಲ್ಲಿ ಬರುವಂಥ 1 ಅಂಕದ ಮತ್ತು 2 ಅಂಕದ ಪ್ರಶ್ನೆಗಳನ್ನು ನೋಡೋಣ. ಅವುಗಳಿಗೆ ಯಾವೆಲ್ಲ ಉತ್ತರಗಳು ಸರಿ ಉತ್ತರಗಳಾಗಿವೆ, ಬಹು ಆಯ್ಕೆ ಪ್ರಶ್ನೆಗಳು ಹೊಂದಿಸಿ ಬರೆಯಿರಿ. ಹಾಗೆ ಬಿಟ್ಟ ಸ್ಥಳ ಹಾಗೂ ವ್ಯಾಕರಣಕ್ಕೆ ಸಂಬಂಧಿಸಿದ ಯಾವ್ಯಾವ ಪ್ರಶ್ನೆಗಳು ಇಲ್ಲಿ ಸರಿ ಉತ್ತರಗಳಾಗಿವೆ ಅನ್ನೋದನ್ನು ಚರ್ಚಿಸುತ್ತಾ ಸಾಗೋಣ. ಅದಕ್ಕಿಂತ ಪೂರ್ವದಲ್ಲಿ ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗ ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಸಂಬಂಧಿಸಿದ ಸರಿ ಉತ್ತರಗಳನ್ನು ನೋಡೋಣ. ಪ್ರಶ್ನೆ 1 ಹೀಗಿದೆ: ಯಾರ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವಿಲ್ಲ? ಇದಕ್ಕೆ ಸರಿಯಾದ ಉತ್ತರ ಹಂದೆಯ ಕೈಯಲ್ಲಿ. ಪದ್ಯದಲ್ಲಿ ಬರುವಂಥ ಪ್ರಶ್ನೆ, ವಚನಗಳು ಅನ್ನುವಂಥ ಪದ್ಯಭಾಗದಿಂದ ಇದನ್ನು ಕೇಳಲಾಗಿದೆ. ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವೇನು ಅಂತ ಇಲ್ಲಿ ಸರಿಯಾದ ಉತ್ತರ. ಹಾಗೆ ಇಲ್ಲಿ ಹಾಟ್ ಪ್ರಶ್ನೆ ಇದೆ, ಪದ್ಯಭಾಗದಲ್ಲಿ ಸೂಕ್ಷ್ಮ ಪ್ರಶ್ನೆ ಅಂತ ಕರಿತೀವಿ. ಇಲ್ಲಿ ಪಗಯಂ ಬಾಲಕನೆಂಬರೆ ಎನ್ನುವಂಥ ಪದ್ಯದಿಂದ ಇದನ್ನು ಕೇಳಲಾಗಿದೆ. ಇಲ್ಲಿ ಪದ್ಯ ಹೀಗಿದೆ: ಉಣದಿರ್ಪ ದನಮಿರ್ದೊಡೇನು ಸುತ ನಿರ್ದಯಂ ಮುಪ್ಪಿನ ಕಾಲದಲ್ಲಾಗದ ವನಗಲ್ ಪೈರಿಗೆ ಬಾರದಿರ್ದ ಮಳೆ ತಾಂ ಬಂದೆನ್ ಆಪತ್ತಿನೋಳ್ ಮನಿದು ನೋಡದ ಬಂಧುವೇತಕ್ಕೆನಿಸಲ್ ಕಾಲೋಚಿತ ಕೈದಿದ ತೃಣವೇ ಪರ್ವತವಲ್ಲವೇ ಹರಹರ ಶ್ರೀ ಚನ್ನ ಸೋಮೇಶ್ವರ. ಈ ಶತಕದ ಪದ್ಯಭಾಗಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅನ್ನೋದು ಇಲ್ಲಿ ಪ್ರಶ್ನೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆ ಆಪ್ಷನ್ ಆಗುತ್ತೆ. ಪೈರು ಒಣಗುತ್ತಿರುವ ಕಾಲದಲ್ಲಿ ಬಾರದಿರುವ ಮಳೆ ನಿಷ್ಪ್ರಯೋಜಕ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನಂತರ ಮುಂದಿನ ಪ್ರಶ್ನೆ, ನೇರವಾದ ಪ್ರಶ್ನೆಗೆ ನೇರವಾದ ಉತ್ತರ ಇದೆ. ತತ್ವಜ್ಞಾನವನ್ನು ಕೇಳದವರು ಯಾರು? ಉತ್ತರ ಹೀಗಿದೆ: ಆ ಘೋರ ಪಾಪಿಗಳು ತತ್ವಜ್ಞಾನವನ್ನು ಕೇಳದವರು. ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ದೈವಿ ರಾಜ್ಯ ಬಂದೇ ಬರುತ್ತದೆ ಎಂಬ ಭರವಸೆಯಲ್ಲಿ ಶಿಲುಬೆ ಏರಿದವರು? ಇದಕ್ಕೆ ಸರಿಯಾದ ಉತ್ತರ ಜೀಸಸ್ ಅನ್ನೋದು ಸರಿಯಾದ ಉತ್ತರ. ಐದನೆಯ ಪ್ರಶ್ನೆ, ಹಣತೆಯಲ್ಲಿ ಹೊಸೆದು ಬತ್ತಿಯಾಗಿರುವುದು ಇದು? ಹತ್ತಿ ಅನ್ನೋದು ಸರಿಯಾದ ಉತ್ತರ.
ಹಾಗೆ ಇಲ್ಲೊಂದು ಗದ್ಯ ಭಾಗದಲ್ಲಿ ಹಾಟ್ ಕ್ವಶನ್ಗಳನ್ನು ಕೊಟ್ಟಿದ್ದಾರೆ. ಆರನೇ ಪ್ರಶ್ನೆ, ನೋಡು, ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಇಲ್ಲಿ ಲೇಖಕಿ ತನ್ನ ಪತಿಗೆ ಹೇಳುವ ಎರಡು ಆಯ್ಕೆಗಳು ಯಾವುವು? ಇಲ್ಲಿ 1, 2, 3, 4 ಅಂತ ಕೊಟ್ಟಿದ್ದಾರೆ. ಸರಿಯಾದದ್ದು ಇಲ್ಲಿ ಆಪ್ಷನ್ ಅ ಆಗುತ್ತೆ. ಹಾಗಾದರೆ ಒಂದನೇದು ಮುದ್ದೇಗೌಡರ ತರಹ ವರ್ಷಕ್ಕೆ 2 ಆಪರೇಷನ್ ಮಾಡಿಸಿಕೊಳ್ಳೋದು, ಎರಡನೇದು ಕಮಲಾ ಮೇಡಮ್ ತರಹ ಚೆನ್ನಾಗಿ ನೀರು ಕುಡಿಯೋದು. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಅ ಅನ್ನುವಂಥ ಆಪ್ಷನ್ 1 ಮತ್ತು 2 ಸರಿ ಅನ್ನೋದು ಆಗತ್ತೆ. ಮುಂದಿನ ಪ್ರಶ್ನೆ 7, ಬಹು ಆಯ್ಕೆಯಲ್ಲಿ ಮುಂದಿನ ಪ್ರಶ್ನೆ 7, ಇದು ಕಲಾಂ ಅವರ ಆತ್ಮಚರಿತ್ರೆಯ ಹೆಸರು. ನೇರವಾದ ಪ್ರಶ್ನೆಗೆ ನೇರವಾದ ಉತ್ತರ ವಿಂಗ್ಸ್ ಆಫ್ ಫೈರ್ ಅನ್ನುವುದು ಸರಿಯಾದ ಉತ್ತರ ಆಗಿದೆ. ಮುಂದೆ ಎಂಟನೇ ಪ್ರಶ್ನೆ ದೀರ್ಘಗದ್ಯಕ್ಕೆ ಸಂಬಂಧಿಸಿದ್ದು. ದುರ್ಗಪ್ಪನ ಪ್ರಕಾರ ತರಲೆ ಡಿಪಾರ್ಟ್ಮೆಂಟ್ ಯಾವುದು? ನೇರವಾದ ಪ್ರಶ್ನೆಗೆ ಇಲ್ಲಿ ನೇರವಾದ ಉತ್ತರ ಟೆಲಿಫೋನ್ ಡಿಪಾರ್ಟ್ಮೆಂಟ್ ಇಲ್ಲಿ ಸರಿಯಾದ ಉತ್ತರ. ಒಂಬತ್ತನೆಯ ಪ್ರಶ್ನೆ, ಆನೆಯ ಮಾವುತನ ಹೆಸರು. ವಿದ್ಯಾರ್ಥಿಗಳು ಇಲ್ಲಿ ಭಾಳಷ್ಟು ಗಮನಿಸಬೇಕು. ವಿದ್ಯಾರ್ಥಿಗಳಿಗೆ ಗೊಂದಲ ಮಾಡುವ ಸಲುವಾಗಿ ಎರಡು ರೀತಿಯಾದ ಆಪ್ಷನ್ಸ್ಗಳನ್ನು ಒಂದೇ ರೀತಿಯಾಗಿ ಕೇಳಿದ್ದಾನೆ. ಇಲ್ಲಿ ನೋಡಿ, ಮೇಲಾಯುಧ ಅಂತ ಕೇಳಿದ್ದಾನೆ, ಇಲ್ಲಿ ವೇಲಾಯುಧ ಅಂತ ಕೇಳಿದ್ದಾನೆ. ಅದಕ್ಕಾಗಿ ವಿದ್ಯಾರ್ಥಿಗಳೇ ಇದು ಸರಿಯಾದ ಆಪ್ಷನ್ ಉತ್ತರ ವೇಲಾಯುಧ, ಮೇಲಾಯುಧ ಅಂತ ಅಲ್ಲ. ನಂತರ ಇಲ್ಲಿ ದೀರ್ಘಗದ್ಯಕ್ಕೆ ಸಂಬಂಧಿಸಿದ ಸೂಕ್ಷ್ಮವಾದ ಪ್ರಶ್ನೆ, ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ನಂಬರ್ 1 ಎನಿಮಿಗಳು. ಈಗಾಗಲೇ ಭಾಳಷ್ಟು ಸಾರಿ ಈ ಪ್ರಶ್ನೆ ಕೇಳಲಾಗಿದೆ. ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ನಂಬರ್ 1 ಎನಿಮಿಗಳು PWD ಅವರು ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಸರಿಯಾದ ಉತ್ತರ PWDನವರು, ಕರೆಂಟಿನವರು, PWDನವರು, ಕರೆಂಟಿನವರು, ಟೆಲಿಫೋನ್ನವರು ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಇನ್ನು ಬಿಟ್ಟ ಸ್ಥಳಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ನೋಡೋಣ. ಕೊನೆಗೆ ಬಸಲಿಂಗ ಡ್ಯಾಶ್ಗಳಿಂದ ಮುಕ್ತನಾಗಿದ್ದ, ಅದಕ್ಕೆ ಸುಳ್ಳು ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ನಂತರ 12ನೇ ಪ್ರಶ್ನೆ, ಬದುಕು ಡ್ಯಾಶನ್ನು ಬಿಟ್ಟಿರುವುದಿಲ್ಲ, ಅದಕ್ಕೆ ಸರಿಯಾದ ಉತ್ತರ ಭಾಷೆಯನ್ನು ಅಥವಾ ಭಾಷೆ ಬಿಟ್ಟು ಇರೋದಿಲ್ಲ. 13ನೇ ಪ್ರಶ್ನೆ, ದನಿಗಳು ಡ್ಯಾಶ್ ನಂಬುವುದಿಲ್ಲ ಅಂತಂದರೆ ಇಲ್ಲಿ ಒಕ್ಕಲ ಮಕ್ಕಳನ್ನು ನಂಬುವುದಿಲ್ಲ. 14ನೇ ಪ್ರಶ್ನೆ, ಮುದ್ದನ್ನ ಅರಮನೆಯಿಂದ ಬರುತ್ತಿರುವುದನ್ನು ನಿಂತು ನೋಡಿದವರು ಡ್ಯಾಶ್ ಅಲ್ಲಿ ಮನೋರಮೆ. ನಂತರ ಕಲಿಯುಗದ ಅಮೃತ ಡ್ಯಾಶ್ ಅಂತ ಇದೆ, ಇಲ್ಲಿ ಚಹಾ ಅನ್ನೋದು ಸರಿಯಾದ ಉತ್ತರ. ಇಲ್ಲಿ ಸೀತಾ ಅನ್ನೋದನ್ನು ಇಲ್ಲಿ ನಮಗೆ ಒಂದು ಹೆಚ್ಚುವರಿಯಾದ ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಮುಂದಿನ ಹೊಂದಿಸಿ ಬರೆಯಿರಿ ಅನ್ನುವಂಥ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೋಡೋಣ.
16ನೆಯ ಪ್ರಶ್ನೆಯಲ್ಲಿ ಬರುವ ಹೊಂದಿಸಿ ಬರೆಯಿರಿ ಅ ಭಾಗ. ನಾಗಚಂದ್ರ, ಇದಕ್ಕೆ ಸರಿಯಾದ ಆಪ್ಷನ್ ಆ ಪಂಪರಾಮಾಯಣ ಸರಿಯಾದ ಉತ್ತರ. ಜಾಲಿಯ ಮರದಂತೆ, ಇದಕ್ಕೆ ಆರನೇ ಉತ್ತರ ಪುರಂದರದಾಸರು ಅನ್ನೋದು ಸರಿಯಾದ ಉತ್ತರ. ನಂತರ ನೋಡಿ, ಇನ್ನೊಂದು ಸಾರಿ ಹೇಳ್ತೀನಿ. ನಾಗಚಂದ್ರ, ಇದಕ್ಕೆ ಸರಿಯಾದ ಉತ್ತರ ಪಂಪರಾಮಾಯಣ, ಇಲ್ಲಿ ಕೂಡ ಕೊಟ್ಟಿದ್ದೇನೆ. ಜಾಲಿಯ ಮರದಂತೆ, ಇದಕ್ಕೆ ಸರಿಯಾದ ಉತ್ತರ ಪುರಂದರದಾಸರು ಅನ್ನೋದು. ಸೋಮೇಶ್ವರ ಶತಕ, ಇದಕ್ಕೆ ಸರಿಯಾದ ಉತ್ತರ ಪಗೆಯಂ ಬಾಲಕನೆಂಬರೆ ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಬೆಳಗು ಜಾವ, ಇದಕ್ಕೆ ಸರಿಯಾದ ಉತ್ತರ ಮುಕ್ತಕಂಠ, ಇಲ್ಲಿ ಕೂಡ ಕೊಟ್ಟಿದ್ದೇನೆ. ಸುಕನ್ಯಾ ಮಾರುತಿ, ಇದಕ್ಕೆ ಸರಿಯಾದ ಉತ್ತರ ಒಮ್ಮೆ ನಗುತ್ತೇವೆ ಅನ್ನೋದು ಇಲ್ಲಿರುವಂಥ ಸರಿಯಾದ ಉತ್ತರ. ಇಲ್ಲಿ ಜೆ ಶಿವರುದ್ರಪ್ಪ ಅನ್ನೋದು ನಮಗೆ ಗೊಂದಲ ಮಾಡುವ ಸಲುವಾಗಿ ಕೊಟ್ಟಿರ್ತಕ್ಕಂಥ ಹೆಚ್ಚುವರಿ ಆಪ್ಷನ್ನು. ನಂತರ ಬರೋದು ಭಾಷಾಭ್ಯಾಸದ ಭಾಗ. ಒಂದು ಅಂಕದಲ್ಲಿ ಬರುವಂಥದ್ದು ಭಾಷಾಭ್ಯಾಸದ ಭಾಗ. ಇಲ್ಲಿ ಭಾಷಾಭ್ಯಾಸಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಗುರು ಅಂತ ಇದೆ. ಗುರು, ಸಾರಿ, 45ನೇ ಪ್ರಶ್ನೆ, ಕೆಳಗಿನ ಎರಡು ಪದಗಳಿಗೆ ನಾನಾರ್ಥಕ ಬರೆಯಿರಿ ಅಂತ ಇದೆ. ಗುರು ಅನ್ನೋದಕ್ಕೆ ನಾನಾರ್ಥಕ ಏನಾಗ್ತದೆ ಅಂತಂದರೆ ದೊಡ್ಡದು, ಗ್ರಹ, ಗುರುಗಳು ಅನ್ನೋದು ಇಲ್ಲಿ ನಾನಾರ್ಥಕ ಆಗ್ತದೆ. ಇನ್ನು ಕಳೆ ಅಂತ ಇದೆ. ಕಳೆಗೆ ಯಾವೆಲ್ಲ ಉತ್ತರಗಳಾಗ್ಬೋದು? ಕಳೆ ಅನ್ನುವಂಥ ಅಂಥದಕ್ಕೆ ಕಾಂತಿ ಅಂತಾಗತ್ತೆ, ಕಸ ಅಂತಾಗತ್ತೆ, ಅಥವಾ ಕಳೆದುಕೋ ಅಂತ ಕೂಡ ಆಗತ್ತೆ. ಇನ್ನು ಬಟ್ಟೆ, ಇದಕ್ಕೆ ಸರಿಯಾದ ನಾನಾರ್ಥಕ ಪದಗಳು ವಸ್ತ್ರ, ದಾರಿ ಅಂತ. ನಂತರ ಈ ಕೆಳಗಿನ ಎರಡು ಪದಗಳ ಗುಣವಾಚಕವನ್ನು ಬರೆಯಿರಿ ಅಂತ ಇದೆ. ಗಟ್ಟಿ ಪಾದ, ಇದರಲ್ಲಿ ಬರುವ ಗುಣವಾಚಕ ಪದ ಗಟ್ಟಿ ಅನ್ನುವುದು ಗಟ್ಟಿ ಪಾದ. ಕಾರ್ಮೋಡ, ಇದನ್ನು ಕಪ್ಪಾದ ಅಧಿಕ ಮೋಡ ಕಾರ್ಮೋಡ ಎಂದು ಬಿಡಿಸಿದಾಗ ಕಪ್ಪಾದ ಅನ್ನುವಂಥದ್ದು ಇಲ್ಲಿ ಬರ್ತಕ್ಕಂಥ ಗುಣವಾಚಕ ಪದ. ಮನ ಆಯಾಸ, ಮನ ಅಧಿಕ ಆಯಾಸ ಮನ ಆಯಾಸ, ಇಲ್ಲಿ ಮನ ಅನ್ನೋದು ಅದರ ಗುಣವಾಚಕ ಪದ ಆಗಿದೆ. ಈ ಕೆಳಗಿನ ಎರಡು ಕ್ರಿಯಾಪದಗಳ ಧಾತು ಗುರುತಿಸಿ ಬರೆಯಿರಿ ಅಂತ. ಓದುವರು, ಇದರ ಕ್ರಿಯಾಪದದ ಮೂಲ ರೂಪ ಓದು. ಎದ್ದರು, ಇದರ ಕ್ರಿಯಾಪದದ ಮೂಲ ರೂಪ ಏಳು. ಹರಡಿತು, ಇದರ ಕ್ರಿಯಾಪದದ ಮೂಲ ರೂಪ ಹರಡು ಅನ್ನೋದು. ಮುಂದೆ ಈ ಕೆಳಗಿನ ಎರಡು ವಿಭಕ್ತಿಗಳನ್ನು ಹೆಸರಿಸಿ ಅಂತ ಇದೆ. ಒಂದು ಹಳೆಗನ್ನಡ ರೂಪ ಕೊಟ್ಟಿದ್ದಾನೆ, ಇನ್ನೆರಡು ಹೊಸಗನ್ನಡ ರೂಪಗಳನ್ನು ಕೊಟ್ಟಿದ್ದಾನೆ. ನಲ್ಗತೆಯಂ, ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯದ ನಲ್ಗತೆಯಂ ದ್ವಿತೀಯ ವಿಭಕ್ತಿ ಪ್ರತ್ಯಯದ ಅನ್ನು ಅಥವಾ ಅಮ್ಮ ಅನ್ನುವಂಥದ್ದು ಉತ್ತರ. ನೋವಿನಲ್ಲಿ ಸಪ್ತಮಿಯ ಅಲ್ಲಿ ಅನ್ನುವಂಥದ್ದು ಸರಿಯಾದ ಉತ್ತರ. ಕೀರ್ತಿಗೆ ಇಲ್ಲಿ ಚತುರ್ಥಿ ವಿಭಕ್ತಿ ಪ್ರತ್ಯಯ ಗೆ, ಇಗೆ, ಕೆ, ಅಕ್ಕೆ ಅನ್ನೋದು ಸರಿಯಾದ ಉತ್ತರ. ಇನ್ನು 49ನೆಯ ಪ್ರಶ್ನೆ, ಕೆಳಗಿನ ಎರಡು ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಅಂತ ಇದೆ. ಹಿರಿಯರ ಅನುಭವದಿಂದ ಯಾವುದು, ಸಾರಿ, ದಾರಿದೀಪ. ದಾರಿದೀಪ ಈ ನುಡಿಗಟ್ಟಿನ ಅರ್ಥವೇನಂತಂದರೆ ಹಿರಿಯರ ಅನುಭವದ ನುಡಿಗಳು ಕಿರಿಯರಿಗೆ ದಾರಿದೀಪ ಅಂತ ಬರಿಬೋದು. ಮೂಗು ತೋರಿಸು ಅನ್ನುವಂಥ ನುಡಿಗಟ್ಟಿನ ಅರ್ಥ, ಇನ್ನೊಬ್ಬರ ವಿಚಾರದಲ್ಲಿ ಮೂಗು ತೋರಿಸುವುದು ಅಧಿಕ ಪ್ರಸಂಗಿತನವಾಗುತ್ತದೆ ಅನ್ನೋದು ಸರಿಯಾದ ಉತ್ತರ. ನಂತರ ಗತಿ ಕಾಣಿಸು ಅಂತ ಇದೆ. ಭೀಮನು ಕೊನೆಗೆ ಕೀಚಕನಿಗೆ ಒಂದು ಗತಿ ಕಾಣಿಸಿದನು ಅನ್ನೋದು ಸರಿಯಾದ ಉತ್ತರ. ಇನ್ನು 50ನೆಯ ಪ್ರಶ್ನೆ, ಯಾವುದಾದರೂ ಎರಡು ಅನ್ಯದೇಶೀಯ ಪದಗಳನ್ನು ಬರೆಯಿರಿ ಅಂತ ಇದೆ. ನಿಮಗೆ ಗೊತ್ತಿರುವಂಥ ಎರಡು ಅನ್ಯದೇಶೀಯ ಪದಗಳನ್ನು ಬರೀಬೇಕು. ಇಲ್ಲಿ ಕೊಟ್ಟಿರುವಂಥದ್ದನ್ನು ನೋಡಿ, ಅರ್ಜಿ, ಕಾಗದ, ಕಚೇರಿ, ಖಾನಾವಳಿ ಅನ್ನುವಂಥದ್ದು ಇಲ್ಲಿ ಅನ್ಯದೇಶೀಯ ಪದಗಳಾಗಿವೆ. ಇಷ್ಟು ನಿಮಗೆ 1 ಮತ್ತು 2 ಅಂಕಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ನೋಡಿದ್ದೀವಿ ವಿದ್ಯಾರ್ಥಿಗಳೇ. ಹಾಗೆಯೇ 2 ಅಂಕದ ಪ್ರಶ್ನೆಗಳನ್ನು ಕೂಡ ಇಲ್ಲಿ ನೋಡುತ್ತಾ ಸಾಗೋಣ. 2 ಅಂಕದ ಪ್ರಶ್ನೆಗಳು ಮೊದಲಿಗೆ ಪದ್ಯಭಾಗದಿಂದ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿದ್ರು, ಇದಕ್ಕೆ ಸರಿಯಾದ ಉತ್ತರಗಳು ಹೀಗಿವೆ ನೋಡಿ ವಿದ್ಯಾರ್ಥಿಗಳೇ. ಇಲ್ಲಿ ಆ ಒಂದು ವಿಶೇಷತೆ ಏನಂತಂದರೆ 2 ಅಂಕ ಸಂದರ್ಭ ಹಾಗೂ 4 ಅಂಕದಲ್ಲಿ ಪಠ್ಯದ ಹಿಂದ್ಗಡೆ ಇರ್ತಕ್ಕಂಥ ಇಲ್ಲದೇ ಇರುವ ಹಿಂದ್ಗಡೆ ಇಲ್ಲದೇ ಇರುವ ಪ್ರಶ್ನೆಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಪಾಠದ ಮಧ್ಯದಲ್ಲಿ ಬಂದಿರುವ ಪ್ರಶ್ನೆಗಳು ಬಂದಿವೆ. ಅದಕ್ಕೆ ವಿದ್ಯಾರ್ಥಿಗಳು ತಮ್ಮ ವಿವೇಕತನದಿಂದ ಉತ್ತರಿಸಬೇಕು. ಪದ್ಯಭಾಗದಲ್ಲಿ ಬಂದಿರುವಂಥ ಪ್ರಶ್ನೆಗಳು 17ನೇ ಪ್ರಶ್ನೆ ಹೇಗಿದೆ, ರಾವಣನು ಜಾನಕಿಯನ್ನು ನೋಡಲು ಪ್ರಮದವನಕ್ಕೆ ಬಂದ ಬಗೆ ಹೇಗೆ? ಇಲ್ಲಿ ಸರಿ ಉತ್ತರಗಳನ್ನು ನೋಡುತ್ತಾ ಸಾಗೋಣ. ನೋಡಿ, ರಾವಣನು ಪ್ರಮದವನದಲ್ಲಿರುವ ಜಾನಕಿಯ ಮುಖವೆಂಬ ಕಮಲವನ್ನು ನೋಡಲು ಹೂಬಾನುಗಳಿಲ್ಲದ ಮನ್ಮಥನು ಅಥವಾ ಕಾಮನಂತೆ ಬಂದನು ಅನ್ನೋದು ಸರಿ ಉತ್ತರ. ಧನ ಮತ್ತು ಸುತನ ವಿಷಯದಲ್ಲಿ ಸೋಮನಾಥನ ಅಭಿಪ್ರಾಯವೇನು? ಮುಂದಿನ ಹೀಗಿದೆ ಉತ್ತರ. 18ನೇ ಪ್ರಶ್ನೆಗಳಿಗೆ ಉತ್ತರ ಹೀಗಿದೆ. ಅನುಭವಿಸಲಾಗದ ಧನ ಎಷ್ಟಿದ್ದರೇನು, ಮುಪ್ಪಿನ ಕಾಲದಲ್ಲಿ ಬಂದು ತಂದೆ ತಾಯಿಗಳನ್ನು ನೋಡದ ಅಥವಾ ಆಸರೆ ಆಗದ ಮಗನಿದ್ದು ಪ್ರಯೋಜನವೇನು ಎಂದು ಸೋಮನಾಥನ ಅಭಿಪ್ರಾಯವಾಗಿದೆ. 19ನೇ ಪ್ರಶ್ನೆ, ಬೆಳಕು ಬೇಟೆಗಾರ ಹೇಗೆ ಬರುತ್ತಾನೆ? ಇದಕ್ಕೆ ಸರಿಯಾದ ಉತ್ತರ, ಹೀಗಿದೆ: ಬೆಳಗಿನ ಬೇಟೆಗಾರನು ಅಥವಾ ಬೆಳಕಿನ ಬೇಟೆಗಾರನು ಗುಡಿ ಗೋಪುರಕ್ಕೂ ಬಲೆಯನ್ನು ಬೀಸಿ ಜೇನ್ನೊಣದ ಹದೆಗೆ ಹೂಬಾಣವನ್ನು ಹೂಡಿ ಬರುತ್ತಾನೆ ಎನ್ನುವುದು ಸರಿಯಾದ ಉತ್ತರ. 20ನೇ ಪ್ರಶ್ನೆ, ಕ್ರಿಸ್ಮಸ್ ಮನೆಗೆ ಏನನ್ನು ಹೊತ್ತು ತಂದಿದೆ? ಸರಿಯಾದ ಉತ್ತರ ಹೀಗಿದೆ: ಕ್ರಿಸ್ಮಸ್ ಮನೆಗೆ ಕೇಕು, ಚಳಿ, ನಕ್ಷತ್ರ ದೀಪ ಮುಂತಾದವುಗಳನ್ನು ಹೊತ್ತು ತಂದಿದೆ. ಇಷ್ಟು ಪದ್ಯಭಾಗದಲ್ಲಿ ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರಗಳು. ಇನ್ನು ಗದ್ಯ ಭಾಗದಲ್ಲಿ ಬಂದಿರುವಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಕಣ್ಣನ್ನು ಪರೀಕ್ಷಿಸಿದ ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಏನೆಂದು ಹೇಳಿದನು? ಉತ್ತರ ಹೀಗಿದೆ: ಬಸಲಿಂಗನ ದೃಷ್ಟಿಯ ಅಳತೆ ಸ್ಪಷ್ಟತೆಯನ್ನು ನೋಡಿದರು, ನೋವಿನ ಕಾರಣ ಹುಡುಕಿದರು, ಕೊನೆಗೆ ಹೇಳಿದರು, ನಿನ್ನ ಕಣ್ಣು ಸರಿ ಹೋಗುತ್ತದೆ, ಆದರೆ ಅದಕ್ಕೆ ಆಪರೇಷನ್ ಆಗಬೇಕು, ಪರವಾಗಿಲ್ವಾ ಎಂದು ಹೇಳಿದರು. 22ನೇ ಪ್ರಶ್ನೆ, ಕನ್ನಡದ ಸಮಸ್ಯೆಗಳು ಎಲ್ಲಿಯವರೆಗೂ ಇದ್ದೇ ಇರುತ್ತವೆ? ನೇರವಾದ ಪ್ರಶ್ನೆಗೆ ನೇರವಾದ ಉತ್ತರಗಳಿವೆ ನೋಡಿಲ್ಲಿ. ಎಲ್ಲಿಯವರೆಗೆ ಕನ್ನಡ ನಮ್ಮ ಆಡಳಿತದ ಶಿಕ್ಷಣದಲ್ಲಿ ಪ್ರಥಮವೂ ಪ್ರಧಾನವೂ ಆಗುವುದಿಲ್ಲವೋ, ಎಲ್ಲಿಯವರೆಗೆ ಅದು ಜನಜೀವನವನ್ನು ತುಂಬಿಕೊಳ್ಳುವುದಿಲ್ಲವೋ, ಎಲ್ಲಿಯವರೆಗೆ ಕನ್ನಡಿಗರು ಸ್ವಾಭಿಮಾನಿಗಳಾಗುವುದಿಲ್ಲವೋ, ಅಲ್ಲಿಯವರೆಗೆ ಕನ್ನಡದ ಸಮಸ್ಯೆಗಳು ಇದ್ದೇ ಇರುತ್ತವೆ. ಇನ್ನು 23ನೇ ಪ್ರಶ್ನೆ, ಇದು ಪಠ್ಯದ ಹಿಂದ್ಗಡೆ ಇಲ್ಲ, ಇದನ್ನು ಮಧ್ಯದಲ್ಲಿ ಕೇಳಿದ್ದಾನೆ. ಪಾಠದ ಮಧ್ಯದಲ್ಲಿ ಇರುವಂಥ ಪ್ರಶ್ನೆ ಇದು, ಆರಿಸಿ ಕೇಳಿದ್ದಾನೆ. ಮಕ್ಕಳು 15 ವರ್ಷ ತಲುಪುವವರೆಗೆ ಅವರಿಗೆ ಯಾರು ಆದರ್ಶ ಮಾದರಿಗಳು ಎಂದು ಕಲಾಂ ಹೇಳುತ್ತಾರೆ? ಉತ್ತರ ಹೀಗಿದೆ ನೋಡಿ: ಮಕ್ಕಳು 15 ವರ್ಷ ತಲುಪುವವರೆಗೆ ಅವರಿಗೆ ತಂದೆ ತಾಯಿ ಮತ್ತು ಶಾಲಾ ಶಿಕ್ಷಕರು ಆದರ್ಶ ಮಾದರಿಗಳು. ಆ ವಯಸ್ಸಿನಲ್ಲಿ ಮಾರ್ಗದರ್ಶನ ಮಾಡಲು ಅವರು ಅತ್ಯಂತ ಸಮರ್ಥರು ಎಂದು ಹೇಳಿದರು. ಇನ್ನು 24ನೇ ಪ್ರಶ್ನೆ, ರೋಗಿಗಳ ಹಾಗೂ ಪತ್ತೆ ಮಾಡುವವರ ಜಿದ್ದು ಎಂಥದ್ದು? ಸರಿ ಉತ್ತರ ಹೀಗಿದೆ: ಹಾಗೂ ಸಾಯುತ್ತೇವೆ, ಹೀಗೂ ಸಾಯುತ್ತೇವೆ, ಹೇಗೋ ಸಾಯುತ್ತೇವೆ, ಕರೆದಿದ್ದನ್ನು ತಿಂದೇ ಸಾಯೋಣವೆಂದು ಮನೆಯಲ್ಲಿ ಪಥ್ಯ ಮಾಡುತ್ತಾ ಹೋಟೆಲ್ನಲ್ಲಿ ಕರಿದ ಪದಾರ್ಥಗಳನ್ನು ಜಡಿಯುವುದು ರೋಗಿಗಳ ಆಗಬೇಕದು ರೋಹಿಗಳಾಗಿದೆ. ರೋಗಿಗಳ ಹಾಗೂ ಪತ್ತೆ ಮಾಡುವವರ ಜಿದ್ದು ಎನ್ನುವುದು ಸರಿಯಾದ ಉತ್ತರ. ಇಷ್ಟು ಗದ್ಯ ಭಾಗದಲ್ಲಿ ಬರುವ 2 ಅಂಕದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳು. ಆಮೇಲೆ ದೀರ್ಘ ಗದ್ಯ ಅಥವಾ ಕೃಷ್ಣೇಗೌಡನ ಆನೆಯಲ್ಲಿ ಬರುವ 2 ಅಂಕದ ಪ್ರಶ್ನೆಗಳನ್ನು ನೋಡೋಣ. ದುರ್ಗಪ್ಪ ಏಕೆ ಬಂದಿರಬಹುದೆಂದು ಯೋಚಿಸಿದರು? ದುರ್ಗಪ್ಪನು ಮನೆಗೆ ಕಾಫಿ ಬೀಜ ಕೇಳಲೆಂದು, ಇನಾಮು ಕೇಳಲೆಂದು ಬಂದಿರಬಹುದೆಂದು ನಿರೂಪಕರು ಯೋಚಿಸಿದರು. ಮಠದಲ್ಲಿ ಸೊರಗಿದ್ದ ಆನೆಯನ್ನು ಕೃಷ್ಣೇಗೌಡ ಹೇಗೆ ಸಾಕಿದ? ಸರಿಯಾದ ಉತ್ತರ ಹೀಗಿದೆ. ಮಠದಲ್ಲಿ ಒಣಹುಲ್ಲು, ಬಯನೆ ಸೊಪ್ಪು, ಮೊಸರನ್ನ ತಿಂದು ಸೊರಗಿದ್ದ ಆನೆಗೆ ಕೃಷ್ಣೇಗೌಡ ಹಸಿ ಹುಲ್ಲು, ಬೆಲ್ಲ, ಗೆಣಸು ಎಲ್ಲವನ್ನು ಕೊಟ್ಟು ಪಗಡು ದೋಸ್ತಾಗಿ ಬೆಳೆಸಿದ್ದನು. ನಾಯಿ ಕಚ್ಚಿದೆ ಎಂದಾಗ ಜಬ್ಬಾರ್ ಇರುಸು ಮುರುಸಿನಿಂದ ಏನು ಹೇಳಿದನು? ಉತ್ತರ ಹೀಗಿದೆ. ಹೋಗಲಿ ಬಿಡಿ, ಅದು ಬೀದಿಯಲ್ಲಿ ತೋರಿಸೋ ಹಂಗಿಲ್ಲ ನನ್ನ ಮಗಂದು, ಅಂಥ ಜಾಗದಲ್ಲಿ ಕಚ್ಚಿದೆ, ಪ್ಯಾಂಟು ಬಿಚ್ಚಬೇಕಾಗುತ್ತದೆ ಎಂದು ಇರುಸು ಮುರುಸಿನಿಂದ ಹೇಳಿದ. ನಂತರ ಬರುವಂಥದ್ದು ಇದು ಕೂಡ ಪಠ್ಯದ ಹಿಂದ್ಗಡೆ ಇಲ್ಲದೇ ಇರತಕ್ಕಂಥ ಒಂದು ಪ್ರಶ್ನೆ. ಫಾರೆಸ್ಟರ್ ನಾಗರಾಜ ಒಬ್ಬನೇ ಕೋವಿ ಹಿಡಿದುಕೊಂಡು ಆನೆಗಾಗಿ ಎಲ್ಲಿ ಕಾದು ಕುಳಿತಿದ್ದ? ಇದಕ್ಕೆ ಸರಿಯಾದ ಉತ್ತರ, ಫಾರೆಸ್ಟರ್ ಆಫೀಸರ್ ನಾಗರಾಜ ಒಬ್ಬನೇ ಕೋವಿ ಹಿಡಿದುಕೊಂಡು ಕೃಷ್ಣೇಗೌಡರ ಮೂಲೆಯ ತೋಟದ ಅಂಚಿನಲ್ಲಿರುವ ಬುರುಗದ ಮರದ ಕೆಳಗಡೆ ಇರುವ ಭಾರಿ ಹೆಸರುವಾಸಿಯಾಗಿದ್ದ ಶಿಕಾರಿಗಂಡಿಯ ಬಳಿಯಲ್ಲಿ ಕೋವಿ ಹಿಡಿದು ಕುಳಿತಿದ್ದನು ಅನ್ನೋದು ಇಷ್ಟು ಸರಿಯಾದ ಉತ್ತರ. ವಿದ್ಯಾರ್ಥಿಗಳೇ, ತಾವು ತಮ್ಮ ಪ್ರಶ್ನೆ ಪತ್ರಿಕೆಯನ್ನಿಟ್ಕೊಂಡು ಎಷ್ಟು ಸರಿ ಉತ್ತರಗಳನ್ನು ಬರೆದಿದ್ದೀರಿ ಅನ್ನೋದನ್ನು ಈ ಮೂಲಕ ಪರೀಕ್ಷಿಸ್ಕೋಬೋದು. ಇಷ್ಟು ಆಲಿಸಿದ್ದಕ್ಕಾಗಿ ಅನಂತ ಧನ್ಯವಾದಗಳು. ಇಂತಿ ನಿಮ್ಮ ಭೀಮನ sir, BGS Spardha Academy. Thank you.